ನಮಸ್ಕಾರ ವೀಕ್ಷಕರೇ, ಹೊಸದಾಗಿ ಕಟ್ಟಿದಂತಹ ಮನೆಗಳ ಹೊರಗೆ ಅಥವಾ ಕೆಲವು ಮನೆಗಳ ಮುಂದೆ ಭಯಾನಕ ಮುಖವಾಡಗಳನ್ನು ನೇತು ಹಾಕುವುದನ್ನ ಸಾಮಾನ್ಯವಾಗಿ ನೋಡುತ್ತೇವೆ. ಈ ಭಯಾನಕ ಮುಖವಾಡ ಯಾರದು? ಈ ಮುಖವಾಡವನ್ನ ಯಾಕೆ ಹಾಕಲಾಗುತ್ತೆ? ಇದರ ಹಿಂದಿನ ಕಾರಣವೇನು? ಇದರ ಬಗ್ಗೆ ನಿಮಗೆ ಕಂಪ್ಲೀಟ್ ಮಾಹಿತಿಯನ್ನ ನಾನಿವತ್ತು ಕೊಡ್ತಾ ಇದ್ದೀನಿ. ನೀವು ನೋಡ್ತಾ ಇದ್ದೀರಾ Adyanth art world. ಸಾಮಾನ್ಯವಾಗಿ ಮನೆಗಳ ಮುಂದೆ ಭಯಾನಕವಾದ ರಾಕ್ಷಸನ ಮುಖವಾಡವನ್ನ ಹಾಕಲಾಗುತ್ತೆ. ಈ ಅಭ್ಯಾಸವು ಸಾಂಸ್ಕೃತಿಕ ನಂಬಿಕೆಗಳು ಮತ್ತು ಸಂಪ್ರದಾಯಗಳಲ್ಲಿ ಬೇರೂರಿದೆ. ಇದನ್ನ ಮಾಡಲು ಕೆಲವು ಕಾರಣಗಳಿವೆ. ಬಹಳಷ್ಟು ಜನ ಈ ನಂಬಿಕೆಯನ್ನು ನಂಬಲು ಮುಖ್ಯ ಕಾರಣ ಭಯಾನಕ ಮುಖ ಅಥವಾ ಮುಖವಾಡಗಳು ದುಷ್ಟಶಕ್ತಿಗಳು ಮತ್ತು ನಕಾರಾತ್ಮಕ ಶಕ್ತಿಗಳನ್ನು ದೂರವಿಡುತ್ತವೆ ಎಂಬುದು ಪ್ರಾಥಮಿಕ ನಂಬಿಕೆ. ಈ ರಾಕ್ಷಸ ಮುಖವನ್ನ ಕೀರ್ತಿಮುಖ ಎಂದು ಕರೆಯಲಾಗುತ್ತೆ. ಈ ಕೀರ್ತಿಮುಖ ಮಹಾಶಿವನ ಒಂದು ಅವತಾರವಾಗಿದೆ. ಭಕ್ತರನ್ನ ಕಾಪಾಡಲು ಈಶ್ವರನು ಈ ರೂಪವನ್ನ ಸೃಷ್ಟಿ ಮಾಡಿದನು ಎಂದು ನಂಬಲಾಗಿದೆ. ಕೀರ್ತಿಮುಖನಿಗೆ ಶಿವನು ಒಂದು ವರವನ್ನ ಕೊಡುತ್ತಾನೆ. ನೀನು ಯಾವಾಗಲೂ ನನ್ನ ದೇವಸ್ಥಾನಗಳ ಬಾಗಿಲಲ್ಲಿ ನೆಲೆಸಿರು ಎಂದು, ನನ್ನನ್ನು ಕಾಣಲು ಬಂದಂತಹ ಭಕ್ತರನ್ನ ಕಾಪಾಡು, ಹಾಗೆ ರಾಹುವನ್ನು ಇಲ್ಲಿಂದ ದೂರವಿಡು ಎಂದು ಕೀರ್ತಿಮುಖನಿಗೆ ತಿಳಿಸುತ್ತಾರೆ. ಹಾಗಾಗಿ ಪ್ರತಿ ದೇವಾಲಯಗಳಲ್ಲಿ ನಾವು ಬಾಗಿಲಲ್ಲಿ ಕೀರ್ತಿಮುಖವನ್ನ ನೋಡುತ್ತೇವೆ. ಸಾಮಾನ್ಯವಾಗಿ ಈ ಮುಖಗಳು ಭಯಾನಕವಾದ ಕಣ್ಣುಗಳು, ದೊಡ್ಡ ಹಲ್ಲುಗಳು ಮತ್ತು ವಿರೂಪಗೊಂಡ ಮುಖಭಾವವನ್ನು ಹೊಂದಿರುತ್ತವೆ. ಇದು ದುಷ್ಟಶಕ್ತಿಗಳನ್ನು ಹೆದರಿಸುವ ಉದ್ದೇಶವನ್ನ ಹೊಂದಿದೆ. ಕೆಲವು ಪ್ರದೇಶಗಳಲ್ಲಿ ಸಾಮಾನ್ಯವಾಗಿ ಯಕ್ಷಿಣಿ ಅಥವಾ ರಾಕ್ಷಸಿಯಂತಹ ಚಿತ್ರಗಳನ್ನ ಹಾಕಲಾಗುತ್ತೆ. ಈ ರೀತಿಯ ಮುಖವಾಡಗಳನ್ನ ನೋಡಿ ದುಷ್ಟಶಕ್ತಿಗಳು ಭಯಾನಕ ರೂಪವನ್ನ ನೋಡಿ ಹೆದರಿ ಓಡಿ ಹೋಗುತ್ತವೆ ಎಂಬ ನಂಬಿಕೆ ಇದೆ. ಯಕ್ಷಿಣಿ ಮತ್ತು ರಾಕ್ಷಸಿಯಂತಹ ಸ್ತ್ರೀ ದೆವ್ವಗಳ ಶಕ್ತಿ ಮತ್ತು ಪ್ರಬಲತೆಯ ಸಂಕೇತಗಳಾಗಿವೆ. ಅವುಗಳ ಚಿತ್ರಣಗಳು ಮನೆಯನ್ನ ರಕ್ಷಿಸುವ ಶಕ್ತಿಯನ್ನ ಪ್ರತಿನಿಧಿಸುತ್ತವೆ. ಕೆಲವು ಜನರು ತಮ್ಮ ಮನೆಗಳು ಮತ್ತು ಕುಟುಂಬವನ್ನು ದುಷ್ಟಶಕ್ತಿಗಳಿಂದ ರಕ್ಷಿಸಲು ಇದನ್ನು ಮಾಡುತ್ತಾರೆ. ಈ ರೀತಿಯ ಮುಖವಾಡಗಳು ರಕ್ಷಣಾತ್ಮಕ ಶಕ್ತಿಯನ್ನ ಹೊಂದಿವೆ ಎಂದು ನಂಬಲಾಗಿದೆ. ಕೆಟ್ಟ ಕಣ್ಣುಗಳು ನಮ್ಮನ್ನ ಹಾಳು ಮಾಡುತ್ತವೆ ಎಂದು ಸಾವಿರಾರು ವರ್ಷಗಳಿಂದ ನಂಬಲಾಗಿದೆ. ಕೆಲವು ಧರ್ಮಗಳಲ್ಲಿ ಹಾಗೂ ಸಂಸ್ಕೃತಿಗಳಲ್ಲಿ ಈ ಕೆಟ್ಟ ಕಣ್ಣುಗಳು ಇವೆ ಎಂದು ಈಗಲೂ ನಂಬುತ್ತಾರೆ. ಹಾಗಾಗಿ ಹೊಸದಾಗಿ ನಿರ್ಮಾಣವಾದಂತಹ ಕಟ್ಟಡಗಳಿಗೆ ದೃಷ್ಟಿ ಬೀಳಬಾರದು ಎಂಬ ಕಾರಣಕ್ಕಾಗಿ ದೃಷ್ಟಿಗೊಂಬೆಯನ್ನ ಕಟ್ಟಲಾಗುತ್ತದೆ. ಈ ದೃಷ್ಟಿಗೊಂಬೆಯನ್ನ ಯಾಕೆ ಹಾಕಲಾಗುತ್ತದೆ ಅನ್ನೋದಕ್ಕೆ ಮುಖ್ಯ ಕಾರಣ, ಕಟ್ಟಡ ಎಷ್ಟೇ ಸುಂದರವಾಗಿದ್ದರೂ ಈ ದೃಷ್ಟಿಗೊಂಬೆಯನ್ನ ನೋಡಿದ ಕೂಡಲೇ ಕಟ್ಟಡದ ಸೌಂದರ್ಯ ಕಡಿಮೆಯಾಗುತ್ತೆ. ಆ ಕಟ್ಟಡವನ್ನ ನೋಡುವವರಿಗೆ ಈ ಕಟ್ಟಡದಲ್ಲಿ ಏನೋ ಕಡಿಮೆಯಾಗಿದೆ ಎಂದು ಅನಿಸಲು ಶುರುವಾಗುತ್ತೆ. ಹಾಗಾಗಿಯೇ ದೃಷ್ಟಿಗೊಂಬೆಯನ್ನ ಕಟ್ಟಲಾಗುತ್ತೆ. ಕೆಲವು ಪ್ರದೇಶಗಳಲ್ಲಿ ಈ ಮುಖವಾಡವನ್ನ ಯಕ್ಷ ಎಂದು ಕೂಡ ಕರೆಯಲಾಗುತ್ತೆ. ಎಲ್ಲ ರೀತಿಯ ರಾಕ್ಷಸ ಮುಖವಾಡಗಳಲ್ಲೂ ಕೂಡ ದೊಡ್ಡ ಕಣ್ಣುಗಳಿವೆ. ಆ ಕಣ್ಣುಗಳೇ ದೊಡ್ಡ ಶಕ್ತಿ. ಕೆಲವು ಪ್ರದೇಶಗಳಲ್ಲಿ ಈ ನಿರ್ದಿಷ್ಟ ದೇವತೆಯ ಮುಖವಾಡಗಳು ಶಕ್ತಿಯ ಪ್ರತೀಕವಾಗಿರಬಹುದು. ಆ ದೇವತೆಯು ರಕ್ಷಣೆ ನೀಡುತ್ತಾಳೆ ಎಂದು ನಂಬಿರಬಹುದು. ಆ ಪ್ರದೇಶದ ಶ್ರೀಮಂತ ಸಾಂಸ್ಕೃತಿಕ ಪರಂಪರೆಯನ್ನು ಪ್ರತಿಬಿಂಬಿಸುತ್ತಿರಬಹುದು. ದಸರಾ ಅಥವಾ ಸಂಕ್ರಾಂತಿಯಂತಹ ಹಬ್ಬಗಳ ಸಮಯದಲ್ಲಿ ಈ ಅಲಂಕಾರಗಳನ್ನು ಹಬ್ಬದ ವಾತಾವರಣವನ್ನು ಹೆಚ್ಚಿಸಲು ಬಳಸಲಾಗುತ್ತದೆ. ಈ ಮುಖವಾಡಗಳು ಕೆಟ್ಟದರ ಮೇಲೆ ಒಳ್ಳೆಯದರ ವಿಜಯವನ್ನು ಸಂಕೇತಿಸುತ್ತದೆ. ಆಂಧ್ರ ಪ್ರದೇಶದ ಜನರಲ್ಲಿ ಈ ಮುಖವಾಡಗಳ ಚಿಹ್ನೆಗಳನ್ನು ಪ್ರದರ್ಶಿಸುವುದರಿಂದ ಸಮುದಾಯ ಮತ್ತು ಗುರುತಿನ ಪ್ರಜ್ಞೆಯನ್ನು ಬೆಳೆಸುತ್ತದೆ. ಇದು ಹಿಂದಿನಿಂದಲೂ ನಡೆದುಕೊಂಡು ಬಂದಿರುವ ಒಂದು ಸಂಪ್ರದಾಯವಾಗಿದೆ. ಇದನ್ನು ಪೀಳಿಗೆಯಿಂದ ಪೀಳಿಗೆಗೆ ವರ್ಗಾಯಿಸಲಾಗಿದೆ ಮತ್ತು ಅನೇಕ ಜನರು ಇದನ್ನು ತಮ್ಮ ಸಂಸ್ಕೃತಿಯ ಒಂದು ಭಾಗವೆಂದು ಪರಿಗಣಿಸುತ್ತಾರೆ. ಈ ನಂಬಿಕೆಗಳು ಮತ್ತು ಆಚರಣೆಗಳು ಭಾರತದ ವಿವಿಧ ಭಾಗಗಳಲ್ಲಿ ಭಿನ್ನವಾಗಿರಬಹುದು ಮತ್ತು ಇದು ಆ ಪ್ರದೇಶದ ಸಾಂಸ್ಕೃತಿಕ ಹಿನ್ನೆಲೆ ಮತ್ತು ನಂಬಿಕೆಗಳನ್ನು ಅವಲಂಬಿಸುತ್ತದೆ. ಕೆಲವು ಜನರು ಇದನ್ನು ಕೇವಲ ಮೂಢನಂಬಿಕೆ ಎಂದು ಪರಿಗಣಿಸಬಹುದು ಹಾಗೂ ವೈಜ್ಞಾನಿಕ ದೃಷ್ಟಿಕೋನದಿಂದ ಈ ಮುಖವಾಡಗಳು ದುಷ್ಟಶಕ್ತಿಗಳಿಂದ ನಮ್ಮನ್ನ ಕಾಪಾಡುತ್ತವೆ ಎಂಬುದಕ್ಕೆ ಯಾವುದೇ ಪುರಾವೆ ಇಲ್ಲ. ಇದು ಕೇವಲ ಒಂದು ಸಾಂಪ್ರದಾಯಿಕ ನಂಬಿಕೆಯಾಗಿದೆ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಆಗಿ. ಧನ್ಯವಾದಗಳು.